ಪಾರ್ಲಿಮೆಂಟಿಂದ ಪಂಚಾಯತಿ ತನಕ, ಗುಡಿ ಗುಂಡಾರ ಗದ್ದಿಗಿಂದ ಹಿಡ್ಕೊಂಡು ತಿರುಪತಿ ತನಕ ಜಾತಿ ತಾಂಡವಾಡ್ತಿದೆ. ಹೊಸ ಹೊಸ ರೂಪ, ಹೊಸ ಅವತಾರ. ನಿಮ್ಮನ್ನ ಎಷ್ಟು ನೈಸ್ ಅವಾಯ್ಡ್ ಮಾಡ್ತಾರೆ. ಫ್ರೆಂಡ್ ಇಲ್ಲಿರಪ್ಪ ನಾವು ಬರ್ತಂತ ಬೇರೆ ಕನ್ನಡಕ್ಕೆ ಹೋಗ್ತಾರೆ ಅವರು. ಪ್ರಮೋಷನ್ಗೆ ಹೆಂಗೆ ಅವಾಯ್ಡ್ ಮಾಡ್ತಾರೆ ನಿಮ್ಗೆ, ಡಿಮೋಷನ್ಗೆ ಹೆಂಗೆ ಅವಾಯ್ಡ್ ಮಾಡ್ತಾರೆ ನಿಮ್ಗೆ, ಅಪಾಯಿಂಟ್ಮೆಂಟ್ನಾಗ ಹೆಂಗೆ ಅವಾಯ್ಡ್ ಮಾಡ್ತಾರೆ ನಿಮ್ಗೆ. ಇತ್ತೀಚೆಗೆ ಎಸ್ ಸಿಗಳ ರಿಕ್ರೂಟ್ಮೆಂಟು, ಎಸ್ ಟಿಗಳ ರಿಕ್ರೂಟ್ಮೆಂಟ್ನ ಸಿಸ್ಟಮೆಟಿಕ್ ಡಿಸ್ಕ್ರಿಮಿನೇಷನ್ ಮಾಡ್ತಿದ್ದಾರೆ ಅವನು. ಪತ್ರಿಕೆ ರಂಗದಲ್ಲಿ ಬರಬಾರ್ದು ಅವರು. ಮೊದಲು ಆ್ಯಕ್ಚುಲಿ ದಲಿತರು ಬರೆದು ಸಾಹಿತ್ಯ ಅಲ್ಲ ಅಂದರು. ಯಾವಾಗ ದಲಿತರು ಬರೆದು ಸಾಹಿತ್ಯ ಅಲ್ಲ ಅಂದಾಗ ಉತ್ತರ ಕೊಡೋರು ಯಾರಿದ್ದಿಲ್ಲ. ಯಾವಾಗ ಉತ್ತರ ಕೊಡೋಕೆ ಬಂದಿದ್ದು ನಮ್ಮ ಜನ್ರೇಷನ್ ಕರ್ನಾಟಕದಲ್ಲಿ. ನಾವು ಹತ್ತೊಂಬತ್ತು ನೂರ ಎಂಬತ್ಮೂರು ಎಂಬತ್ನಾಲ್ಕರ ಜನ್ರೇಷನ್ ನಾವು ಬಂದಿದ್ದು ಅಂತ. ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಏನಾದರೂ ದೊಡ್ಡ ಸಾಹಿತ್ಯ ಬಂದಿದ್ದಾದ್ರೆ ಅದು ದಲಿತರು ಬರೆದ ಸಾಹಿತ್ಯನೇ. ನಾವೇ ಬರೆದದ್ದು, ನೀವೆಲ್ಲಿ ಬರೆದಿರಿ ಸಾಹಿತ್ಯ ಅಂತ. ಕೇವಲ ನಿನ್ನೆ ಮೊನ್ನೆದಲ್ಲ, ಸಾವಿರಾರು ವರ್ಷಗಳ ಸಾಹಿತ್ಯ, ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಕೊಡುಗೆ ನಮ್ಮದೇ, ನಿಮ್ಮದೇನು ಜೀರೋ ಅದ ಅಂತ. ಸಾವಿರಾರು ವರ್ಷ ಕಲೆ ಸಾಹಿತ್ಯಕ್ಕೆ ಕೊಡುಗೆ ನಮ್ಮದೇ, ಸಂಗೀತ ಸಾಹಿತ್ಯ ನಮ್ಮದೇ, ಅದರ ಜನಕರು ನಾವೇ, ಅದರ ನಿರ್ಮಾಪಕರು ನಾವೇ, ಅದರ ನಿರ್ಮಾತೃಗಳು ನಾವೇ. ನೀವು ಕಂಡಿಡ್ದೇನದ ಈ ದೇಶದ ಅತಿ ದೊಡ್ಡ ಮಹಾನ್ ಕಾವ್ಯ ಅಂತ ಕರೆಯುವಂಥ ರಾಮಾಯಣವನ್ನು ಬರೆದದ್ದು ನಾವು, ನಮ್ಮವನೇ ವಾಲ್ಮೀಕಿ ಅಂತ ಶುರು ಮಾಡಿದ್ದು ನಾವು. ಈ ದೇಶದ ಮಹಾನ್ ಮತ್ತೊಂದು ಮಹಾನ್ ಕಾವ್ಯ, ಟ್ರೆಡಿಷನಲ್ ಕಾವ್ಯ ಮಹಾಭಾರತವನ್ನು ಬರೆದದ್ದು ನಮ್ಮ ಋಷಿ, ನಮ್ಮ ವ್ಯಾಸ ಋಷಿ, ನಮ್ಮ ಕಬ್ಬಲಿಗರವನು, ನಮ್ಮ ನಮ್ಮಂದೆ ಅವನು ಬ್ರಾಹ್ಮಣರವನು. ಯಾವ ಗೀತೆನ ಹಿಡ್ಕೊಂಡು ರಾಷ್ಟ್ರೀಯ ಗ್ರಂಥ ಆಗಬೇಕು, ಭಗವದ್ಗೀತೆನ ರಾಷ್ಟ್ರೀಯ ಗ್ರಂಥ ಆಗ್ಬೇಕಂತ ಮೆರವಣಿಗೆ ಮಾಡಿದ್ರಿ ನೀವು, ನೀವು ಬರೆದ್ರಿ ಅದನ್ನ. ಆಮೇಲೆ ಎಷ್ಟು ನೀವು ತಿದ್ಕೊಂಡು ರಾಮಾತ್ ಬೇರೆ. ಭಗವದ್ಗೀತೆ ಬರೆದದ್ದು ಯಾರು? ಶ್ರೀಕೃಷ್ಣ ಗೊಲ್ಲ, ದಲಿತ ಸಾಹಿತ್ಯನೇ. ರಾಮಾಯಣವೂ ದಲಿತ ಸಾಹಿತ್ಯ, ಮಹಾಭಾರತವೂ ದಲಿತ ಸಾಹಿತ್ಯ, ಭಗವದ್ಗೀತೆಯು ದಲಿತ ಸಾಹಿತ್ಯ. ಈಗ ನೂರ ನಲವತ್ತು ಕೋಟಿ ಜನರನ್ನ ಎಲ್ಲ ರಂಗದಲ್ಲಿ ಆಪರೇಟ್ ಮಾಡ್ತಕ್ಕಂಥ the great Indian constitution written by Doctor Baba Saheb Ambedkar. ಬ್ರಾಹ್ಮಣರದನ ಅಂತಾರೆ. ನಿಮಗೆ ಹುಟ್ಟೇನ ಆತಗೆ ನೀವು ಹುಟ್ಟ್ರಿ ಅಂತ ನಿನ್ನ ಯಾವನು ಕೇಳಿನಲ್ಲ, ನಾನು ನಿಮಗೆ ಕೇಳಿ, ಇದು ಅಚ್ಚ ಕನ್ನಡ ಅಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಹುಟ್ಟಿರೆ ಸಲ್ಯೂಟ್. ಅತ್ತ ಅತ್ತ ಏನೋ ನಿಮ್ಗೆ ಹುಟ್ಟೇನ? We want justice ಅಂತ. ಇಲ್ಲ, ಮನುಷ್ಯ ತಂದೆ ಮಕ್ಕಳ ಸಂಬಂಧ ಜೈವಿಕವಾಗಿ ಅಷ್ಟೇ ಇಲ್ಲ ಈ ದೇಶದಲ್ಲಿ, ವೈಚಾರಿಕವಾಗಿರಬೇಕಲ್ವ. ಅಂಬೇಡ್ಕರ್ ವಿಚಾರವನ್ನು ಯಾವುದೇ ಸಮುದಾಯ ಪ್ರಪಂಚದಲ್ಲಿ ಜಾರಿ ಮಾಡಿದ್ರು ಅವರು ಅಂಬೇಡ್ಕರ್ ವಾದಿಗಳು. ಇದು ವೈಶಾಲ್ಯತೆ ಬೇಕಂತ. ಈಗ ನಾರಾಯಣ ಗುರು ಯಾ ಯಾವ ಜಾತಿ ಸೇರಿದ್ರು ಅಂತ ನಮ್ಗೆ ಗೊತ್ತಿದ್ದಿಲ್ಲ. ಮೊನ್ನೆ ಇಳಿಗೇರ ಸಂಘ ಶುರು ಮಾಡಿಬಿಟ್ಟು ಹೇಳ್ಬಿಟ್ರು ಇಳಿಗೇರ ಅವ್ನು ನಾರಾಯಣ ಗುರು ಸ್ವಾಮಿ ಅಂತ ಶುರು ಮಾಡಿದ್ರೆ ಇದೇ ಮಂಡ್ಯ ಮಕ್ಕಳಂತ. ಆಮೇಲೆ ಕಲ್ಯಾಣದ ಶರಣರಲ್ಲಿ ಯಾರ್ಯಾರ ಕಡೆ ಅಂತ ನಮ್ಗೆ ಗೊತ್ತಿದ್ದಿಲ್ಲ. ಹೆಸರು ಯಾರು ಇಟ್ಕೊಂಡಾರ ಹಂಗೆ ಗೊತ್ತಿದ್ದಾಗ ಅಂಬಿಗರ ನಿಜ ಶರಣ ಅಂಬಿಗರ ಚೌಡಯ್ಯ, ಉಳಿದವ್ರದ್ದು ಹೆಸರೇ ಗೊತ್ತಿದ್ದಿಲ್ಲ. ಆಮೇಲೆ ಒಂದೊಂದು ಶೀಳೆ ಹಾಕಿ ಒಂದೊಂದು ಶೀಳೆ ಹಾಕಿ ಕಿತ್ತೂರು ಚೆನ್ನಮ್ಮ ಪಂಚಮಸಾಲಿ ಹಾಕಿ. ಸೊ ಈ ಶರಣ ಈ ಮಂದಿ ಅಂತ, ಆ ಶರಣ ಆ ಮಂದಿ ಎಲ್ಲ ತುಕಡಿ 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 ಮಾಡಿದ್ದು ಅಂತ.
ಅದಕ್ಕೆ ಸೊ ಈ ಸಾಂಸ್ಕೃತಿಕ ರಂಗದಲ್ಲಿ, ಸಾಹಿತ್ಯಿಕ ರಂಗದಲ್ಲಿ ಎಚ್ಚರಿಕೆಯಿಂದ ಮತ್ತು ಈ ಈ ಹೊಸ ಪರಿಸ್ಥಿತಿಯಲ್ಲಿ ಎಲ್ಲ ಶಕ್ತಿಗಿಂತ, ವಿದ್ಯುತ್ ಶಕ್ತಿಗಿಂತ, ವಿದ್ಯುನ್ಮಾನ ಶಕ್ತಿಗಿಂತ ಆ್ಯಕ್ಚುಲಿ ಭೌತಿಕ ಶಕ್ತಿಯಲ್ಲಿ ಸದ್ಯ ಯಾವ ಶಕ್ತಿ ದೊಡ್ಡದು ಯಜಮಾನ್ರೆ? ವಿದ್ಯುತ್ ಶಕ್ತಿ. ಕರೆಂಟ್ ಭಾಳ ದೊಡ್ಡದಲ್ವ ಈಗ, ಅದರಿಂದನೇ ಅಲ್ವಾ ಕರೆಂಟ್ ಬಂದಮೇಲೆ ಇಡೀ ಜಗತ್ತು ಬದಲಾಯಿತು. ಟೋಟಲ್ ಪ್ರಪಂಚದ ಆರ್ಥಿಕತೆ, ಪ್ರಪಂಚದ ಉತ್ಪತ್ತಿ, ಇಂಡಸ್ಟ್ರಿಯಲೈಸೇಷನ್ ಅಂತ ಏನು ಕರಿತೀವಿ, ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಅಂತ ಏನು ಕರಿತೀವಿ, ಹದಿನೆಂಟನೇ ಶತಮಾನದಲ್ಲಿ ಕೈಗಾರಿಕಾ ಕ್ರಾಂತಿ ಅಂತ ಕರಿತೀವಿ. ನೀವು ಪರೀಕ್ಷೆ ಸಲುವಾಗಿ ನಿಮ್ಗೆ ಮೂರು ಲೈನ್ ಓದಿಸ್ಬಿಡ್ತಾರೆ. ಆ ಕೈಗಾರಿಕಾ ಇನ್ನೂರು ವರ್ಷಗಳ ಕಾಲ ಏನಾಗಿದೆ ಅಥವಾ ಒಂದು ಸಾವಿರಾರು ವರ್ಷಗಳ ಕಾಲ ಏನು ಪ್ರಗತಿ ಆಗಿದೆ, ಕೇವಲ ಅದು ಕರೆಂಟ್ ಬಂದ ಮೇಲೆ ಇಪ್ಪತ್ತು ವರ್ಷದಲ್ಲಿ ಅಷ್ಟು ಕೆಲಸ ಆಗಿದೆ. ಭೂಮಿ ಮೇಲೆ ಎಲ್ಲರೂ ಸೇರಿ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ವರ್ಷ ಏನು ಮಾಡೀವಿ ಅದು ಆ ಪ್ರಗತಿಗೂ ಕರೆಂಟ್ ಕಂಡಿಡಿದ ಮೇಲೆ ಇಪ್ಪತ್ತೈದು ವರ್ಷಕ್ಕಾದ ಪ್ರಗತಿಗೆ ಈಕ್ವಲ್ ಆಗಿದೆ. ಅದಕ್ಕೆ electricity is the major power, ವಿದ್ಯುತ್ ಶಕ್ತಿ, ವಿದ್ಯುತ್ ಶಕ್ತಿ ಅದು. ಈಗ ವಿದ್ಯುತ್ ಶಕ್ತಿನ ಆಪರೇಟ್ ಮಾಡುವಂಥ ವಿದ್ಯುನ್ಮಾನ ಶಕ್ತಿ, ಎಲೆಕ್ಟ್ರಾನ್ಸ್ ಅಂದರೆ ನಮ್ಮ ವಾಟ್ಸಪ್ ಕೆಲಸ ಮಾಡ್ತಾವಲ್ವ, ನಮ್ಮ ಮೊಬೈಲ್ ನಿಮ್ಮ ಮೊಬೈಲ್ ಕನೆಕ್ಟ್ ಮಾಡ್ತಾವೆ, ವೈರ್ ಇಲ್ಲ, ಕಂಬ ಇಲ್ಲ, ಏನಿಲ್ಲ. ಆ್ಯಕ್ಚುಲಿ ಟೋಟಲ್ ನಮ್ಮ ನೆಟ್ವರ್ಕ್ಗಳು ಕೆಲಸ ಮಾಡ್ತದೆ. ವೆಬ್ ಜಾಲ ಅಂತ ಕರಿತೀವಿ ನಾವು, ಸಾಮಾಜಿಕ ಜಾಲ, ವೆಬ್ ತಾಣ ಅಂತ ಕೆಲಸ ಮಾಡ್ತೀವಿ. ಎಲೆಕ್ಟ್ರಾನ್ ಬೇಕು ಆ್ಯಕ್ಚುಲಿ. ಎಲೆಕ್ಟ್ರಾನ್ ತರಂಗಗಳು, ಶಬ್ದ ತರಂಗಗಳು ವಿದ್ಯುತ್ ತರಂಗಗಳಾಗಿ, ವಿದ್ಯುತ್ ತರಂಗಗಳು ಶಬ್ದ ತರಂಗಗಳಾಗಿ, ಶಬ್ದ ತರಂಗಗಳು ಆ್ಯಕ್ಚುಲಿ ಕಲರ್ ತರಂಗಗಳಾಗಿ ಮಾರ್ಪಡಿಸುವಂಥ ಸೈಂಟಿಫಿಕ್ ಸಿಸ್ಟಮ್ಗೆ ನಾವು ಆ್ಯಕ್ಚುಲಿ ಎಲೆಕ್ಟ್ರಾನಿಕ್ ಸಿಸ್ಟಮ್ ಅಂತ ಕರಿತೀವಿ. ಎಲೆಕ್ಟ್ರಾನಿಕ್ ಪವರ್, ಎಲೆಕ್ಟ್ರಿಸಿಟಿ ಪವರ್ ಅಂತ ಕರಿತೀವಿ. ಸರಿಯಾಗಿ ಹೇಳೋದಾದರೆ ಈ ಸಂದರ್ಭದಲ್ಲಿ ಎಲೆಕ್ಟ್ರಾನಿಕ್ ಪವರ್, ವಿದ್ಯುತ್ ಶಕ್ತಿ ವಿದ್ಯುನ್ಮಾನ ಶಕ್ತಿಗಿಂತ ಅತಿ ದೊಡ್ಡ ಶಕ್ತಿ ಅಂದರೆ ವಿಚಾರ ಶಕ್ತಿ. ಭಾಳ ಇಂಪಾರ್ಟೆಂಟ್ ಆಗಿ ವಿಚಾರ ಶಕ್ತಿ. ಆ ವಿಚಾರ ಶಕ್ತಿಯ ಮತ್ತೊಂದು ಅತಿ ದೊಡ್ಡ ಅನುಪಮ ಸಾಟಿ ಇಲ್ಲದ ಪರ್ಸನಾಲಿಟಿ, ಇಂಟರ್ನ್ಯಾಷನಲ್ ಪರ್ಸನಾಲಿಟಿ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದು ನೆನಪಿರಲಿ. ಅದಕ್ಕೆ ಅವರಿಗೆ ಆರಾಧನೆ ಮಾಡಿ ಅಗರಬತ್ತಿ ಹಚ್ಚಿ ಕೈ ಮುಗಿದು ಓಶಿ ಬರೆಯಕ್ಕೆ ಹೋದ್ರಿ, ಗೌಡ್ರ ಮನೆ ಕಸ ಬಳಿಯಕ್ಕೆ ಹೋದ್ರಿ ಅಂದರೆ ಅಂಬೇಡ್ಕರ್ಗೆ ಅವತ್ತೇ ನೀವೇ ಮಾಡಿದ ಅಪಚಾರ ಅಂತ. ಅವರ ವೈರಿಗಳು ಅವ್ರಿಗೆ ಸಾಮಾನ್ಯವಾಗಿ ಅವಮಾನ ಮಾಡ್ತಾರೆ. ನನ್ನ ಬಂಧುಗಳಾದ ನೀವು ನೀವು ಸಣ್ಣ ಅವಮಾನ ಮಾಡಿದ್ರೆ ಅದನ್ನು ತಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯತೆ ಇಲ್ಲ. ನಮ್ಮ ವೈರಿಗಳು ನಮಗೆ ಅವಮಾನ ಮಾಡ್ಬೋದು, ನಮ್ಮ ಸಹೋದರರು, ನಮ್ಮ ಬಂಧುಗಳು. ಈಗ ನಾವೆಲ್ಲ ಸಹೋದರರಾಗಿ ಈ ದೇಶವನ್ನು ಕಟ್ಟಬೇಕು. ಮುಸಲ್ಮಾನರು ನಮ್ಮ ಸಹೋದರರು, ಕ್ರೈಸ್ತರು ನಮ್ಮ ಸಹೋದರರು. ಮೇಲ್ಜಾತಿ ಮೇಲ್ವರ್ಗದಲ್ಲಿ ಯಾರು ದುಡಿದು ಊಟ ಮಾಡ್ತಾರೋ, ಸಮಾನ ಬೈ ಸಮಾನತೆ ಬಯಸ್ತಾರೋ ಅವರೆಲ್ಲ ನಮ್ಮ ಸಹೋದರರೇ. ಎಸ್ ಸಿ ಎಸ್ ಟಿಗಳೆಲ್ಲ ಸಹೋದರರು, ತಮ್ಮ ಅಣ್ಣ ತಮ್ಮಂದ್ರೆ. ಈ ಭಾವಜಾಲವನ್ನು ನಾವು ಸಮಾಜದಲ್ಲಿ ರೂಢಿಸ್ಕೊಳ್ತಾ ಹೋದರೆ, ನಡೆನುಡಿಯಲ್ಲಿ ಇದನ್ನು ಮಾಡಿ ತೋರಿಸ್ತಾ ಹೋದರೆ ನಾವು ಇರಲಿಕ್ಕೆ ಆಗೋದಿಲ್ಲ.
ಮೂರು ಪರ್ಸೆಂಟ್ ಇರಲಿ, ಎರಡು ಪರ್ಸೆಂಟ್ ನಮ್ಮನ್ನು ಹೊಡೆದಾಕ್ತಾರೆ. ಅದಕ್ಕೆ ವಿಚಾರ ಶಕ್ತಿನ ಡೆವಲಪ್ ಮಾಡ್ಕೊಳ್ಳೋದು ಅವಶ್ಯಕತೆ ಇದೆ. ವಿಚಾರ ಶಕ್ತಿ ಬರಬೇಕಾದ್ರೆ ನಾವು ಪ್ರಶ್ನೆ ಮಾಡಲೇಬೇಕಾಗಿದೆ. ಮಾನಸ ಹೇಳೋದೆಲ್ಲ ಸರಿನಾ? ಮುತಾಲಿಕ್ ಹೇಳಿದೆಲ್ಲ ಸರಿನಾ? ಪರಂಗಿ ಮಾಡಿದೆಲ್ಲ ಸರಿನಾ? ಸಿದ್ದರಾಮಯ್ಯ ಹೇಳಿದೆಲ್ಲ ಸರಿನಾ? ಅಥವಾ ಅಂಬೇಡ್ಕರ್ ಹೇಳಿದ್ದೆಲ್ಲ ಸರಿನಾ? ತಪ್ಪ? ಅಂಬೇಡ್ಕರ್ ಹೇಳಿದೆ ಪ್ರಶ್ನೆ ಮಾಡು, ಲಾಜಿಕಲಿ ನೀನು ಮುಂದೆ ಹೋಗಂತ ಪ್ರಶ್ನೆ ಮಾಡಬೇಕು ನೀವಂತ. ಅಂಬೇಡ್ಕರ್ ಅಯ್ಯಪ್ಪ ಸ್ವಾಮಿ ಅಲ್ಲ, ಅಂಬೇಡ್ಕರ್ ಆರಾಧನೆ ದೈವ ಅಲ್ಲ, the international intellectual, ಪ್ರಪಂಚ ಕಂಡಂಥ ಅಪರೂಪದ ಅದ್ವಿತೀಯ ವಿದ್ವತ್ತು ಪ್ರತಿಭೆಯ ಸಂಕೇತ ಅಂಬೇಡ್ಕರ್. ಯಾಕಂದ್ರೆ ಪರ್ಸನಲ್ ಲೈಫ್ ಅನ್ನೋದು ಏನು ಉಳಿದಿಲ್ಲ ಅವರಿಗೆ ಅಂತ. ಹತ್ತು ನಿಮಿಷ ಪರ್ಸನಲ್ ಲೈಫೇ ಸಿಕ್ಕಿಲ್ಲ. ತಮ್ಮ ಸ್ವಂತ ಜೀವನವನ್ನು ಅನುಭವಿಸಲಾರ್ದೇ ಅವರು ಬರೆದ ಸಂಪುಟಗಳನ್ನು ನೀವು ಒಂದ್ಸಲ ಓದಿಬಿಟ್ರೆ ಆಶ್ಚರ್ಯ ಆಗ್ತದೆ. ಈಗ ನಾವು, ನನಗೆ ಅರವತ್ತು ವಯಸ್ಸಾಗ್ತಿದೆ, ನಾನು ಒಂದು ಮೂವತ್ತು ನಲವತ್ತು ವರ್ಷದಿಂದ ಓದಕ್ಕಿಂತ ಬರಕ್ಕಂತ ಹೊಂಟಿದ್ದೀನಿ ಚಳವಳಿ ಸಲುವಾಗಿ, ಜನರ ಸಲುವಾಗಿ ಅಂತ. ನಾನು ಓದ್ತಿದ್ದೀನಿ, ಇವತ್ತು ಓದ್ತಾ ಇದ್ದೀನಿ ಅಂತ. ಅವ್ರದ್ದು ಆ ಟೈಮ್ನಲ್ಲಿ ಆ ಬಿಕ್ಕಟ್ಟು, ಆ ಸಂದರ್ಭ, ಅಷ್ಟೊಂದು ಅನಾನುಕೂಲ ಪರಿಸ್ಥಿತಿ, ಶತ್ರುಗಳ ಕಾಟ, ಹಣ ಇಲ್ಲದ ಪರಿಸ್ಥಿತಿ, ಬೇರೆಯವ್ರ ಮೇಲೆ ಅವಲಂಬನೆ ಆಗಿರೋದು, ಫ್ಯಾಮಿಲಿ ಕಂಡೀಷನ್ ಹಂಗ, ಊರ್ಲಿಂದ ಊರಿಗೆ ಹೊರಗೆ ಹಾಕುವಂಥ, ಬ್ಯಾರಿಸ್ಟರ್ ಆಗಿ ಮುಂಬೈಗೆ ಬಂದರು ಬಾಡಿಗೆ ಮನೆ ಸಿಗಲಾರಂಥ ಸ್ಥಿತಿಯಲ್ಲಿ ಜಗತ್ತಿನ ತತ್ವಶಾಸ್ತ್ರ, ಜಗತ್ತಿನ ರಾಜಕೀಯ ಅರ್ಥಶಾಸ್ತ್ರ, ಜಗತ್ತಿನ ಮಾನವಶಾಸ್ತ್ರ, ಬರೀ ನೀವು ಕಾಲೇಜ್ ಡಿಗ್ರಿಗಳನ್ನ ಬರೀತೀರಿ ಪೇಪರ್ನಾಗ, ನಾವು ಅವನು ಓದಿಲ್ಲ. ಆ್ಯಕ್ಚುಲಿ ಇನ್ನೊಂದು ಮಕ್ಕಳು ಓದಬೇಕಂತ, ಪೊಲಿಟಿಕಲ್ ಎಕನಾಮಿಕ್ಸ್, ಫಿಲಾಸಫಿ. ಅವ್ರು ಹೇಳ್ತಾರೆ, ಈ ದೇಶದಲ್ಲಿ ನನ್ನ ಜನರಿಗೆ ನ್ಯಾಯ ಸಿಗದೆ ಹೋದರೆ ಈಜಿಪ್ಟಿನ ಮೋಸಸ್ನಂತೆ ಇಡೀ ಸಮುದಾಯದನ್ನು ಕರ್ಕೊಂಡು ದೇಶ ಬಿಟ್ಟು ಹೊರಗೆ ತರಗಿ ಹೊಸ ದೇಶ ಕಟ್ತೀನಿ ಅಂತ. ಈಜಿಪ್ಟಿನ ಮೋಸಸ್ನಂತೆ ದಲಿತರನ್ನ ಕಟ್ಕೊಂಡು ನಾನು ಹೊರಗೋಗಿ ಹೊಸ ದೇಶ ಕಟ್ತೀನಿ ಅನ್ನೋ ಚಾಲೆಂಜನ್ನು ಮಾಡ್ತಾರೆ. ಯಾವ ಪುಸ್ತಕ ಓದ್ಬೇಕು ನೀವು ಅಂದರು, ಕಾಂಗ್ರೆಸ್ ಹಾಗೂ ಗಾಂಧಿ ದಲಿತರಿಗೆ ಮಾಡಿದ್ದೇನು ಅಂತ. ಈ ಇದು ಡಿಸ್ಕಸ್ ಆಗೋದಿಲ್ಲ ಇವಾಗ ಅಂತ. ಆಮೇಲೆ ಈಗೇನಂದ್ರೆ ಬಿ ಜೆ ಪಿಗೆ ಅಡ್ವಾಂಟೇಜ್ ಏನಂದರೆ, ನಾವು ಇತಿಹಾಸದಲ್ಲಿ ಅವ್ರು ಕಾಂಗ್ರೆಸ್ ಜೊತೆ ಒಳಗಿದ್ರು. ಆರ್ ಎಸ್ ಸಮಾಜ ಅಂತಿತ್ತಲ್ಲ, ಆರ್ ಎಸ್ ಎಸ್ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಫಾರ್ಮೇಷನ್ ಆಗಿದ್ರು ಕೂಡ ಅದರ ಫ್ರಂಟ್ ಆರ್ಗನೈಸೇಷನ್ ಹಿಂದೂ ಮಹಾಸಭಾ. ಹಿಂದೂ ಮಹಾಸಭಾ ಕಾಂಗ್ರೆಸ್ ಒಳಗಿತ್ತು. ಅವರು ವಲ್ಲಭಾಯ್ ಪಟೇಲ್ಗೆ ಮತ್ತು ಮಹಾತ್ಮ ಗಾಂಧೀಜಿಯವ್ರಿಗೆ ಭಾರಿ ಕ್ಲೋಸ್ ಇದ್ರು. ಈ ಮುದುಕ ಮಾತು ಮಾತಿಗೆ ಗೀತೆ ಗೀತೆ ಅಂತಿದ್ನಲ್ವಾ, ಒಳ್ಳೆ ಮುದುಕನೇ ಇಲ್ಲ ನಂಗೆ ಮಹಾತ್ಮ ಗಾಂಧೀಜಿ. ಹಿಂದೂ ಮಹಾಸಭಾ ಇವತ್ತಿನ ಆರ್ ಎಸ್ ಎಸ್ ಎಲ್ಲ ಕಾಂಗ್ರೆಸ್ ಒಳಗಿತ್ತು ಅವತ್ತು. ಅಂದರೆ ಆ್ಯಕ್ಚುಲಿ ಸ್ವಾತಂತ್ರ್ಯ ಚಳವಳಿ ತನಕ, ಈವನ್ ಹತ್ತೊಂಬತ್ತು ನೂರ ಐವತ್ತರ ಬಾಬಾ ಸಾಹೇಬ್ ಅವರ ಪರಿನಿರ್ವಾಣದ ತನಕ, ಎಪ್ಪತ್ತನೇ ಇಂದಿರಾ ಗಾಂಧಿ ಅಧಿಕಾರ ಬರೋ ತನಕ, ನೆಹರು ಇರೋ ತನಕ ಕೂಡ ಹಿಂದೂ ಮಹಾಸಭಾ ಕಾಂಗ್ರೆಸ್ ಒಳಗಡೆ ಇದ್ದಾವೆ. ಆ್ಯಕ್ಚುಲಿ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಒಂದು ಜಗಳ ಆಗುತ್ತೆ. ನಾನು ಭಾಷಣ ಮುಗಿಸ್ತೀನಿ, ಯಾಕಂದ್ರೆ ಇನ್ನೂ ಹಂಗೆ ಮುಂದುವರಿಚೆ ಅನ್ಸುತ್ತೆ. ಮಾತಾಡಲಿ ಒಂದು ಎರಡು ನಿಮಿಷ, ಮೂರು ನಿಮಿಷ ಮಾತಾಡಿ. ಹಾಂ, ಬೇಸರನ ಆಗೋದಿಲ್ಲ. Okay okay. So ಆದಮೇಲೆ ಸೊ ಅಂಬೇಡ್ಕರ್ದು ಸಮಸ್ಯೆ ಏನಾಗುತ್ತಂದರೆ, ಎರಡನೇ ದುಂಡು ಮೇಜಿನ ಪರಿಷತ್ನಲ್ಲಿ ಘೋರ ಹೋರಾಟ ನಡೀತದೆ ಗಾಂಧಿಗೆ ಮತ್ತು ಅಂಬೇಡ್ಕರ್ ಅವರಿಗೆ. ಗಾಂಧಿದ ಮುನ್ಸು ಏನಂದರೆ, ನಾಳೆ ಎರಡನೇ ದಿನ ಮೀಟಿಂಗ್ ಶುರು ಆಗ್ಬೇಕಾದ್ರೆ ರಾತ್ರಿ ಊಟ ಮಾಡಲ್ಲ, ಆರೋಗ್ಯ ಸರಿ ಇಲ್ಲ, ವಾಪಸ್ ಹೋಗ್ಬೇಕಾತ ಗಾಂಧಿಯವರು ಅನ್ನೋಂಥ ಬುಗುಲು ಸ್ಟಾರ್ಟ್ ಮಾಡ್ತಾರೆ. ಈ ಇದರಲ್ಲಿ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ಬೇಕಂತ ಅಂಬೇಡ್ಕರ್ ಅವರು. ಯಾಕಂದ್ರೆ ಅಡುಗೆನಾಗ ಬಂದೋದ್ರೆ ಇಪ್ಪತ್ತೆಂಟು ಮೂವತ್ತು ದಿನ ಎರಡು ತಿಂಗಳ ತನಕ ತಿರುಗಾಡ್ಬೇಕು. ಅವಾಗ ಫ್ಲೈಟ್ನಾಗ ಅಷ್ಟು ಹಣದ ಶಕ್ತಿನಿಲ್ಲ ಅಂಬೇಡ್ಕರ್ ಅವರಿಗೆ. ಅವ್ರ ಜೊತೆಗೆ ಎರಡನೇ ಎರಡು ಜನ ಆ್ಯಕ್ಚುಲಿ ರಾವ್ ಬಹದ್ದೂರ್ ಮತ್ತು ಶ್ರೀನಿವಾಸ್, ಮೂರು ಜನ ಡೆಲಿಗೇಷನ್. ಸಾಮ್ ಅಂಬೇಡ್ಕರ್ಗೆ ಏನಂದರೆ, ಗಾಂಧೀಜಿಯವ್ರಿಗೆ ಏನಂದರೆ, ನೀವು ಯಾರನ್ನ ಪ್ರತಿನಿಧಿಸಿ ದುಂಡು ಮೇಜಿಗೆ ಬಂದಿರಿ ಅಂತ, ನೀವು ಯಾರನ್ನ ಪ್ರತಿನಿಧಿಸಿ, ಯಾವ ವರ್ಗವನ್ನು ಪ್ರತಿನಿಧಿಸಿ ನೀವು ಬಂದಿರಿ. ಅವ್ರು ಹೇಳ್ತಾರೆ ನಿಮ್ನ ವರ್ಗ ಅಂತ. ಭಾರತ ದೇಶದ ಇಡೀ ನಿಮ್ನ ವರ್ಗನ ಪ್ರತಿನಿಧಿಸಿ ನಾನು ಶ್ರೀನಿವಾಸ್ ಮತ್ತು ರಾವ್ ಬಹದ್ದೂರ್ ಬಂದೀವಿ ಅಂತ. ಅವಾಗ ಅಂಬೇಡ್ಕರ್ ನೀವು ಯಾರನ್ನ ಪ್ರತಿನಿಧಿಸಿ ಬಂದಿರಿ ಅಂದಾಗ, ನಾನು ಇಡೀ ಭಾರತ ದೇಶವನ್ನಂತ. ಇಲ್ಲ, ನೀವು ಭಾರತ ದೇಶನ ಪ್ರತಿನಿಧಿಸಿ ಬಂದಿಲ್ಲ. ಯಾಕಂದರೆ ಭಾರತ ದೇಶದಲ್ಲಿ ನಿಮ್ನ ವರ್ಗಗಳಾದ ದಲಿತರ ಅಸ್ಪೃಶ್ಯರು, ಆವರಣೀಯ ಹಿಂದೂಗಳು, ಆಮೇಲೆ ಹಿಂದುಳಿದ ಜನವರ್ಗಗಳು, ಮುಸಲ್ಮಾನರು, ಪಾರಸಿಗಳು, ಕ್ರೈಸ್ತರದರ. ಈಗಾಗಲೇ ಮುಸಲ್ಮಾನರ ಪ್ರತಿನಿಧಿಸಿ ಮೊಹಮ್ಮದ್ ಅಲಿ ಜಿನ್ನ ಬಂದಿದ್ದಾರೆ, ಕ್ರೈಸ್ತರನ್ನು ಪ್ರತಿನಿಧಿಸಿ ಫಾದರ್ ಬೆನ್ಸೆಂಟ್ ಜಾಕ್ ಬಂದಿದ್ದಾರೆ, ದ್ರಾವಿಡ ದೇಶಗಳನ್ನು ಪ್ರತಿನಿಧಿಸಿ ಸೋ ಅಂಡ್ ಸೋ ಪ್ರತಿನಿಧಿಗಳು ಬಂದಿದ್ದಾರೆ. ಭಾರತ ದೇಶದ ಅಪ್ರೆಸ್ಡ್ ನಿಮ್ನ ವರ್ಗ ಪ್ರತಿನಿಧಿಸಿ ನಾನು ಬಂದಿದ್ದೀನಿ ಅಂತ ಉತ್ತರ ಕೊಡ್ತಾರೆ. ಕೊಟ್ಟ ಮೇಲೆ ಸೊ ಅಲ್ಲಿ ಏನಾಗಬೇಕಾಗತ್ತೆ, ಆಮೇಲೆ ವಾಪಸ್ ಬಂದ ಮೇಲೆ ಗಾಂಧೀಜಿ, ಅದ್ರ ಬಗ್ಗೆ ನಿಮಗಂತೂ ಆ ಸ್ಟೋರೀಸ್ ಗೊತ್ತಿದೆ, ಅಂಬೇಡ್ಕರ್ ಮತ್ತು ಗಾಂಧೀಜಿ ನಡುವೆ ಪೂನಾ ಪ್ಯಾಕ್ಟು, ಆ ಡ್ರಾಮಾ, ಉಪವಾಸ ಸತ್ಯಾಗ್ರಹ ಕುಂತ್ಕೊಂಡಿದ್ದು, ಬಾಬಾ ಸಾಹೇಬ್ರಿಗೆ ಕೊಲೆ ಬೆದರಿಕೆ ಹಾಕಿದ್ದು, ನಿಮ್ಮ ಜನರನ್ನೆಲ್ಲ ಕೊಂದಾಕ್ತಾ ಬಂದಿದ್ದು, ಇವೆಲ್ಲನೂ ಫ್ಯಾಕ್ಟೇ ಅದು. ಯಾಕೆ ನಾವು ಸುಮ್ಮನೆ ಯಾರೋ ಭಾಷಣ ಮಾಡ್ರೆ ಅದೆಲ್ಲ ಫ್ಯಾಕ್ಟ್ಸೇ. ಆದಮೇಲೆ ಹಿಂದೂ ಮಹಾಸಭಾದವರು ಗಾಂಧೀಜಿಯವರ ಮೂಲಕ ಒಂದು ಹೊಸ ಪ್ರೋಗ್ರಾಮ್ ಶುರು ಮಾಡ್ತಾರೆ. ಏನಂದರೆ, ಈ ಅಂಬೇಡ್ಕರ್ ಅವರು ಮೊದಲ ಪಾರ್ಟಿ ರಚನೆ ಮಾಡಿದ್ದು I L P, Independent Labour Party. Ambedkar first party ರಚನೆ ಮಾಡಿದ್ದು ಯಾವುದಲ್ಲಿ? Swatantra Mazdoor Party. Second party ಯಾವುದು? Schedule Caste Federation, Schedule Caste Federation. Third party Republican Party of India. Paper ಇದೆಲ್ಲ separate history. Actually Schedule Caste Federation ಅಂತ ಅವ್ರು ಏನು ಮಾಡಿದ್ರಲ್ವಾ, ಮಾಡಿದ ತಕ್ಷಣವೇ ಮಹಾರಾಷ್ಟ್ರದ ಆಚೆ ತಮಿಳುನಾಡು ತನಕ, ಕೇರಳ ತನಕ, ಆ ಕಡೆ ಯು ಪಿ ತನಕ ದಲಿತರು ಒಂದಾಗ್ಲಿಕ್ಕೆ ಶುರು ಆದ್ರು. ಅಂಬೇಡ್ಕರ್ ನಾಯಕತ್ವ ಒಪ್ಲಿಕ್ಕೆ ಶುರು ಆಗ್ಬಿಟ್ರು. ಆವಾಗ ಹಿಂದೂ ಮಹಾಸಭಾದವರು ಗಾಂಧೀಜಿಗೆ ಹೇಳಿ ಕಾಂಗ್ರೆಸ್ನ್ಯಾಗ ಒಂದು ಸಪ್ರೇಟ್ ಸಂಘನ ಶುರು ಮಾಡಿಬಿಟ್ರೆ ಅಂಬೇಡ್ಕರಿಂದ ಹೋಗೋ ದಲಿತರು, ಅಂಬೇಡ್ಕರಿಂದ ಹಿಂಗೆ ದಲಿತರು ಹೋಗ್ಬಿಟ್ರೆ ಈ ದೇಶ ದಲಿತರ ಕೈಗೆ ಹೋಗ್ತದೆ ಅಂತ ಹೇಳ್ಬಿಟ್ರು. ಅಂಬೇಡ್ಕರ್ನ ಏನು ಹೊಂಟ್ರೆ ಹಿಂಗೆ ಬಿಟ್ಟಿವಿ ಅಂದರೆ ದಲಿತರು, ದುರ್ಬಲರು, ನಾಳೆ ಟ್ರೈಬಲ್ಸ್ ಹೋಗ್ತಾರೆ, ಹೆಣ್ಮಕ್ಳು ಹೋಗ್ತಾರೆ. Actually is the most radical leader. ಆತನ ತಲೆ ಪ್ರೋಗ್ರಾಮ್ ಹಂಗಿದೆ, ಎಲ್ಲರೂ ಅದರಿಂದ ಹೋಗ್ತಾರೆ. ಅದಕ್ಕೆಲ್ಲ ಅದನ್ನು ಡೈವರ್ಟ್ ಮಾಡಬೇಕಾದ್ರೆ ಇನ್ನೊಂದು ಅಂಬೇಡ್ಕರ್ವಾದಿ ಅಥವಾ ದಲಿತ ಸಂಘವನ್ನು ನಾವು ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರು. ಯಾರು ಹೇಳಿದ್ದು? ಹಿಂದೂ ಮಹಾಸಭಾದವರು. ಹಿಂದೂ ಮಹಾಸಭಾ ಅಂದರೆ ಯಾರು? ಆರ್ ಎಸ್ ಎಸ್. ಅವರೆಲ್ಲಿದ್ದರು? ಕಾಂಗ್ರೆಸ್ ಒಳಗಡೆ ಇದ್ದರು. ಅವರ ಪ್ರತಿನಿಧಿಯರು ವಲ್ಲಭಾಯ್ ಪಟೇಲ್, ಹಿಂದೂ ಮಹಾಸಭಾ ಮನುಷ್ಯ ಕಾಂಗ್ರೆಸ್ನಾಗಿದ್ದವನು. ಅದಕ್ಕೆ ಎಲ್ಲಾದ್ರೂ ಅವರು ಈ ಬೀಜ ಕಾಂಗ್ರೆಸ್ ಲೀಡರ್ ಫೋಟೋ ಯಾರ್ದು ಹಾಕೋದಿಲ್ಲ ಅವರು. ನೆಹರೂದು ಹಾಕೋದಿಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಹಾಕೋದಿಲ್ಲ, ಮೌಲಾನಾ ಅಬ್ದುಲ್ ಕಲಾಂ ಅಜ ಅವರಂತೂ ಮುಸ್ಲಿಮರು ಹಾಕ್ಲಿಕ್ಕೆ ಸಾಧ್ಯತೆ ಇಲ್ಲ. ಬಟ್ ಯಾಕೆ ವಲ್ಲಭಾಯ್ ಪಟೇಲ್ ಹಾಕಿದ್ರೆ ಬಿ ಜೆ ಪಿ ನೋಡ್ರಿ ನೀವಾಗ, ಅಂದ್ರೆ ನಮ್ಮ ಮನುಷ್ಯ ಕಾಂಗ್ರೆಸ್ನಾಗ ಬಂದಿದ್ದವ ಅಂತ.
ಹಾಂ ತಿಲಕ್, ಇದೆಲ್ಲ. ಅದಕ್ಕೆ ಹೇಳಿಬಿಟ್ರೆ ಅಂದರೆ ಹರಿಜನ್ ಸೇವಾ ಸಂಘ ಸ್ಟಾರ್ಟ್ ಮಾಡಿಸ್ತಾರೆ. ಅಂಬೇಡ್ಕರ್ ಕೌಂಟ್ರ್ ಬಂದಂಥ ದಲಿತ ಸಂಘ ಇದು. ಭಾರತ ದೇಶದಲ್ಲಿ ಅಂಬೇಡ್ಕರ್ ಎದುರಾಳಿ ನಕಲಿ ದಲಿತ ಸಂಘ ಅಂದರೆ ಹರಿಜನ್ ಸೇವಾ ಸಂಘ. ಮಾಡಿದ ಮೇಲೆ ಕಾಂಗ್ರೆಸ್ಸಿಗೆ ಒಬ್ಬ ಒಳ್ಳೆಯ ಸ್ವಾಮಿ ಇರ್ತಾನಂತ ಹೇಳಿದ, ಸ್ವಾಮಿ ಶ್ರದ್ಧಾನಂದ, ಹೆಸರು ಶ್ರದ್ಧಾನಂದ. ಆತಗೆ ಆ್ಯಕ್ಚುಲಿ ಈ ಅಸ್ಪೃಶ್ಯತೆ ನಿವಾರಣೆ ಮಾಡ್ಬೇಕಂತ ಮನಸ್ಸಿನಾಗ ಇರ್ತದೆ. ಅಸ್ಪೃಶ್ಯರ ಮನೆಗೆ ಹೋಗಿ ಕೈ ಕೈಲಿ ಹಿಡಿದವ್ರಿಗೆ ಮೈ ತೊಳೆದು ಸಾಲಿ ಕರ್ಕೊಂಬಂದು ಗಿಡದ ಬುಡಕ ಬೇರೆ ಮಾಸ್ತರ್ ಸಾಲಿ ಓದಿಸ್ಲಿಕ್ಕೂ ನಾನು ಸಾಲಿ ಓದಿಸ್ತೀನಿ, ಕಾಂಗ್ರೆಸ್ ಪಾರ್ಟಿಯವ್ರು ತೀರ್ಮಾನ ತಗೊಳ್ರಿ ಅಸ್ಪೃಶ್ಯತೆ ನಾಶ ಮಾಡ್ತೀವಿ ಅಂತ, ಇಲ್ಲದವ್ರು ಕಾಂಗ್ರೆಸ್ ಪಾರ್ಟಿ ಬಿಡ್ತೀನಿ ಅಂತ ಹೇಳಿದಾಗ ಏ ಹರಿಜನ ಸೇವಕ ಸಂಘ ನೀನೇ ಇನ್ಚಾರ್ಜ್ ಅಂದ್ಬಿಡ್ತಾರೆ. ಆತ ತೊಂಬತ್ತು ಪತ್ರ ಬರೀತಾನೆ ಒಂದು ಲಕ್ಷ ರೂಪಾಯಿ ಸಲುವಾಗಿ. ಅವತ್ತಿನ ಆರ್ಯ ಸಮಾಜದ ವಲ್ಲಭಾಯ್ ಪಟೇಲ್ ನೇತೃತ್ವದ ಕಾಂಗ್ರೆಸ್ಸು ಸ್ವಾಮಿ ಶ್ರದ್ಧಾನಂದ ಅವರ ಹರಿಜನ ಸೇವಾ ಸಂಘಕ್ಕೆ ಒಂದು ಲಕ್ಷ ರೂಪಾಯಿ ರೊಕ್ಕ ಕೊಡಲ್ಲ. ಅದೇ ಟೈಮ್ನಲ್ಲಿ ಆರ್ಯ ಮಸಾ ಮಹಾಸಭಾಕ್ಕೆ ಒಂದು ಕೋಟಿ ರೂಪಾಯಿ ದೇಣಿಗೆಯನ್ನು ಕಾಂಗ್ರೆಸ್ ಪಾರ್ಟಿನ ಕೊಡಲಾಗ್ತದೆ. ಈ ಡೀಟೇಲ್ಸು ನಂದಲ್ಲ, ಈ ಡೀಟೇಲ್ಸ್ ಅಂಕೆ ಸಂಖ್ಯೆ ಬಿಡ್ಬೇಕಾದ್ರೆ ಅಂಬೇಡ್ಕರ್ನ ಓದ್ಬೇಕು ನೀವು ಅಂತ. ಇದು ನಾನು ಕಂಡುಹಿಡಿದ್ದಲ್ಲ, ನಾನು ಓದಿದ್ದು ಎಲ್ಲಿಂದ? ಗಾಂಧಿ ಹಾಗೂ ಕಾಂಗ್ರೆಸ್ ಅಂಬೇಡ್ಕರಿಗೆ ಮಾಡಿದ್ದೇನು ಅಂತ. ಅಂದರೆ ಆವತ್ತಿನ ಕಾಂಗ್ರೆಸ್ ಅಂದರೆ ಇವತ್ತಿನ R S S B J P ಅವತ್ತಿನ ಕಾಂಗ್ರೆಸ್ ಒಂದೇ ಪಟಾಲ ಮದು. ಈಗ ಇವ್ರು ಏನು ಮಾಡಕತ್ತಾರೆ ಆ್ಯಕ್ಚುಲಿ, ನಿಮ್ಮ ಅಂಬೇಡ್ಕರ್ನ ಸೋಲಿಸಿದ್ದು ಕಾಂಗ್ರೆಸ್ನವರು ಅಂತ ಹೇಳಕತ್ತಾರೆ. ಈಗ ಕಾಂಗ್ರೆಸ್ನವ್ರು ಸೋಲಿಸಿಲ್ಲ, ಕಾಂಗ್ರೆಸ್ನೊಳಗೆ ನೀವಿದ್ರಂತ ಅಂಬೇಡ್ಕರ್ ಸೋತರು ಅಂತ. ನಿಜವಾಗ್ಲೇ ಅವನು ಚಲೋ ಚಲೋ ಮನುಷ್ಯ ಕಾಂಗ್ರೆಸ್ ಇದ್ರೆ ಸೋಲ್ತದೆ, ಯಾಕಂದ್ರೆ ಅವ್ನಿಗೆ ಜಾತಿ ಇಲ್ಲ. ಚಲೋ ಕಾಂಗ್ರೆಸ್ಸು ಕೆಟ್ಟ ಕಾಂಗ್ರೆಸ್ ಅಂತ ಹೇಳೋದು ನಮ್ಮಲ್ಲಿ. ಚಲೋ ಕಾಂಗ್ರೆಸ್ ಅಂದ್ರೆ ಜಾತಿ ಭೇದ ಮಾಡಲಾರ್ದವ, ಸಮಾನತೆಯನ್ನು ಇಟ್ಕೊಳ್ಳವ, ಕಾನ್ಸ್ಟಿಟ್ಯೂಷನ್ ಗೌರವಿಸವ, ಎಲ್ಲ ಜಾತಿ ಜನವರ್ಗ ಚೆನ್ನಾಗಿರ್ಲ ನಾವು ಚಲೋ ಕಾಂಗ್ರೆಸ್. ಆ್ಯಕ್ಚುಲಿ ಅಡ್ನಾಡಿ ಕಾಂಗ್ರೆಸ್ ಅಂದರೆ ಹೊರಗಡೆಗೆ ಐತೆ ಅದು ಲೆಕ್ಕ, ಎಲೆಕ್ಷನ್ ಆಗೋ ತನಕ ಲಿಂಗಾಯತರು ಆಮೇಲೆ ರೆಡ್ಡಿ ಅಂತಾರೆ ಹಂಗೆ. ಈ ಈ ಇರೋದ್ರಿಂದ ಮೇನ್ಲಿ ಈ ಇಶ್ಯೂನೇ ಅದೇ ಅನ್ಯಾಯ ಆಗುತ್ತಂತ. ಅದಕ್ಕೆ ಕಾಂಗ್ರೆಸ್ ಪಾರ್ಟಿಗೆ ಸ್ವಾಮಿ ಶ್ರದ್ಧಾನಂದವರು ರಾಜೀನಾಮೆ ಕೊಡ್ತಾರೆ. ವೈ ಸ್ವಾಮಿ ಶ್ರದ್ಧಾನಂದ ಸ್ವಾಮಿ ಶ್ರದ್ಧಾನಂದವರು ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟದ್ದು ಏಕೆ ಅಂತ ಕೇಳ್ಬಿಟ್ರಿ ನೀವು. ಎಸ್ಪೆಷಲಿ ಮನೆಗೆ ಹೋದ್ಮೇಲೆ ಆ ಪುಸ್ತಕ ಓದಕ್ಕೆ ಸ್ಟಾರ್ಟ್ ಮಾಡಿರಿ, ಎರಡು ದಿನದಾಗ ಮುಗಿಸ್ಬಿಡ್ತೀರಿ ನಾಲ್ಕುನೂರು ಪೇಜ್. ಯಾವುದು? ಕಾಂಗ್ರೆಸ್ ಹಾಗೂ ಗಾಂಧಿ ದಲಿತರಿಗೆ ಮಾಡಿದ್ದೇನು ಅಂತ. ಓದುವಾಗ ಎಚ್ಚರಿಕೆ ಏನಂದರೆ, ಕಾಂಗ್ರೆಸ್ ಅಂದರೆ ಇವತ್ತಿನ ಕಾಂಗ್ರೆಸ್ ಅಲ್ಲ, ಅವತ್ತಿನ ಕಾಂಗ್ರೆಸ್. ಅವತ್ತಿನ Congress led by the Mahatma Gandhi, Vallabhbhai Patel, ಇಡೀ ಹಿಂದೂ ಮಹಾಸಭಾನೇ ಕಾಂಗ್ರೆಸ್ ಒಳಗಡೆ ಇತ್ತು. ಇವತ್ತೇನು ಆರ್ ಎಸ್ ಎಸ್ ಹೊರಗದಲ್ಲ, ಇದು ಪೂರ್ತಿ ಕಾಂಗ್ರೆಸ್ ಒಳಗಡೆಗಿತ್ತು. ಬ್ಯಾಕ್ ಸೀಟ್ ಡ್ರೈವಿಂಗ್ ಅಂತ ನಾವು ಕರಿತೀವಿ, ಇಡೀ ಕಾಂಗ್ರೆಸ್ ನಡೆಸಿದಂಥ ಅವರೇ ಅಂತ. ಇದನ್ನು ದೃಷ್ಟಿಯಾಗಿ ಇಟ್ಕೊಂಡು ದಯವಿಟ್ಟು ಹೋದರೆ ನಿಮಗೆ ಪಿನ್ ಟು ಪಿನ್ ಸಾಗಲಿಕ್ಕೆ ಸಾ ಸಿಗಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಗೆಳೆಯರು, ಅದಕ್ಕೆ ನಾನು ಪಾಯಿಂಟ್ ಹೇಳಿದ್ದು ವಿಚಾರ ಶಕ್ತಿ ಅಂತ.
ವಿಚಾರ ಶಕ್ತಿ ಅಂದರೆ ಅದೇ ಲಾಜಿಕ್ ಅಂತ. ಕಣ್ಣು ಮುಚ್ಚಿ ನಾವು ಯಾವುದು ಒಪ್ಪೋದು ಬೇಡ. ಅದೇ ಅಂಬೇಡ್ಕರಿಂದ ಕಲಿಯುವಂಥ ಪಾಠ ಅಂತ. ಸ್ವಾಭಿಮಾನ ಅಂತ ಏನಲ್ಲ, ಅದು ಭಾರಿ ಬೆಲೆ ಬಾಳುವಂಥ ವಜ್ರ ವೈಡೂರ್ಯ ಅದು, ಬೆಲೆ ಬಾಳುವಂಥ ಒಡವೆ ಅಂತ. ನಾವು ಸಂಘ ಕಟ್ಟುವಾಗ ಸ್ವಾಭಿಮಾನ ನಮ್ಮ ಮುಂದೆ ಒಂದು ಬಂಗಾರದ ಬೆಟ್ಟ ಕಂಡಂಗೆ ಕಾಣ್ತಿತ್ತು. ನಮ್ಮ ಕಾಲಲ್ಲಿ ಚಪ್ಪಲಿ ಇರ್ತಿದ್ದಿಲ್ಲ, ನಮ್ಮ ಕಾಲಲ್ಲಿ ಚಪ್ಪಲಿ ಇಲ್ಲ, ಹೊಟ್ಟೆ ತುಂಬ ಊಟ ಇಲ್ಲ. ಆದರೆ ದಿನ ಇಪ್ಪತ್ತು ಮೂವತ್ತು ಕಿಲೋ ಕಿಲೋಮೀಟ್ರ್ ನಡೆಯೋದು ಬಿಡಲಿಲ್ಲ. ಯಾವ ಹಳ್ಳಿಗೆ ಹೋಗಿಲ್ಲ ಅಂತ ಹಳ್ಳಿಗೆ ಅನ್ನಂಗಿಲ್ಲ ಅಂತ. ಅಲ್ಲಿ ಗಲಾಟೆ ಆಗಿದೆ, ಅಲ್ಲಿ ಬಹಿಷ್ಕಾರ ಹಾಕಿದ್ದಾರೆ, ಅಲ್ಲಿ ಕುಣಿತು ಓಡಲಿಲ್ಲ ಅಂತೇಳಿ ಹೊಡೆದಿದ್ದಾರೆ, ಆಮೇಲೆ ದನ ಒಯ್ದಿರಂತ ಹೊಡೆದಿದ್ದಾರೆ, ದೌರ್ಜನ್ಯ ಆಗಿ ಎಲ್ಲಿ ಆಗಿದೆ ಅಂತಲೇ ಹೋಗ್ವಿ ನಾವೆಲ್ಲ. ಆದರೆ ಇವತ್ತು ಅವಕಾಶಗಳು ಭಾಳ ಇದೆ, ಅನುಕೂಲಗಳು ಭಾಳ ಇದೆ. ನಾವು ಅಂಬೇಡ್ಕರ್ ಅವರನ್ನ ಒಂದು ಪಟ್ಟಣದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ನಾಳೆ ಒಂದು ಹತ್ತು ಸಾವಿರ ಜನ ಸೇರಿಸಿ ಒಂದು ಹತ್ತು ಫ್ಲ್ಯಾಗ್ ಏರಿಸಿ ದೊಡ್ಡ ಫೋಟೋ ಹಾಕೋದು ದೊಡ್ಡ ಮಾತಲ್ಲ. ಅಂಬೇಡ್ಕರ್ ಕನಸು ನನಸಾಗಿಲ್ಲ. ಈಗಾಗಲೇ ಹೇಳಿದ್ದೀನಿ, ಪ್ರತಿ ಗಲ್ಲಿ ಓಣಿ ಜಾತಿ ಅಸ್ಪೃಶ್ಯತೆ ಇರಲಾರ್ದ ಜಾಗ ಇಲ್ಲ, ಅದು ಹೊಸ ಅವತಾರದಲ್ಲಿದೆ. ನಿಮ್ಮನ್ನ ಈ ದೇಶ ವಿಮೋಚನೆ ಆಗ್ಲಿಕ್ಕೆ ಬಿಡೋದಿಲ್ಲ. ಅದೇ ಜಾತಿವಾದ, ಅದೇ ಬ್ರಾಹ್ಮಣವಾದ. ಬ್ರಾಹ್ಮಣವಾದ is Indian ruling class ideology. ಬ್ರಾಹ್ಮಣರಲ್ಲ ನಮ್ಮ ಶತ್ರುಗಳು, ನಮ್ಮ ಶತ್ರುಗಳು ಬ್ರಾಹ್ಮಣರಲ್ಲ. ಈಗ ಬ್ರಾಹ್ಮಣಿಸಮ್ ಆ್ಯಕ್ಚುಲಿ ಹಾರ್ಡ್ವೇರು ಇವ್ರದ್ದು, ಚಿಪ್ ಅವ್ರದ್ದು ಅಂತ ಯಾರ್ಯಾರ ಅಂತ ನೀವು ಫೈಟ್ ಮಾಡಬೇಕಾಗಿದೆ. ಅದಕ್ಕೆ ವಿಚಾರ ಶಕ್ತಿ ಭಾಳ ಇಂಪಾರ್ಟೆಂಟ್. ವಿಚಾರ ಶಕ್ತಿನ ಕಲಿಯಬೇಕು. ಅದಕ್ಕೆ ಈ ಜ್ಞಾನ ಸುಜ್ಞಾನ ಅಂತ ಕರೀತಾರೆ. What is the difference between ಜ್ಞಾನ ಅಂಡ್ ಸುಜ್ಞಾನ? ಜ್ಞಾನ ಅಂದರೆ ಆ್ಯಕ್ಚುಲಿ ನಾಲೆಜ್, ನಾಲೆಜ್ ಅಂದರೆ ಜ್ಞಾನ, ಇಷ್ಟೇ ಗೊತ್ತು ನಮ್ಮದು. ನಾಲೆಜ್ ಅಂದ್ರೆ ಏನು, ಜ್ಞಾನ ಅಂದ್ರೆ ಏನು? ಅದೇನಂದರೆ ಅವನು ಜ್ಞಾನಿ ಅಂತ. ಜ್ಞಾನ ಅಂದರೆ ಏನು ಅಂತ ಅರಿಯೋದು, ಏನು ಅರಿಯೋದು ಅಂತ. ಕತ್ಲ ಬೆಳಕು ಎರಡು ಅರ್ಥ ಮಾಡ್ಕೊಳ್ಳೋದು, ಪಾಸಿಟಿವ್ ನೆಗೆಟಿವ್ ಎರಡು ಅರ್ಥ ಮಾಡ್ಕೊಳ್ಳೋದು. ಈ ಮೈಂಡ್ ಕೆಲಸ ಮಾಡ್ತದಂದರೆ ಇದರೊಳಗಡೆ ಎರಡು ಆಸ್ಪೆಕ್ಟ್ ಇದೆ. ಒಂದು ಆ್ಯಕ್ಚುಲಿ ಏನದು ಫೇಸ್ ಅದ, ಇನ್ನೊಂದು ನ್ಯೂಟ್ರಲ್ ಅದ. ನ್ಯೂಟ್ರಲ್ ಮತ್ತು ಫೇಸಿನ ನಡುವೆ ಇಲ್ಲಿ ಎಲೆಕ್ಟ್ರಾನಿಕ್ ಜನ್ರೇಟ್ ಆಗುತ್ತೆ ಅಂತ, ಹೌದಲ್ವ? ಯಾವುದೇ ವಸ್ತು, ಪ್ರತಿಯೊಂದು ವಸ್ತು ಇರಬೇಕಾದ್ರೆ ಆ್ಯಕ್ಚುಲಿ ಅದರಲ್ಲಿ ಮೆರಿಟ್ ಆ್ಯಂಡ್ ಡಿಮೆರಿಟ್ ಅದ. ಪ್ರತಿಯೊಂದು ಸಂಘದಲ್ಲಿ, ಪ್ರತಿಯೊಂದು ವಿಚಾರದಲ್ಲಿ, ಪ್ರತಿಯೊಂದು ಸಮಾಜದಲ್ಲಿ ಮೆರಿಟ್ ಮತ್ತು ಡಿಮೆರಿಟ್ ಇರ್ತದೆ. ಹಿಂಗೆ ಹಿಂಗೆ ವಿಚಾರ ಮಾಡೋದಕ್ಕೆ ವಿಚಾರ ಶಕ್ತಿ ಅಂತ ನಾವು ಕರಿತೀವಿ. ಇದಕ್ಕೆ ವೈಜ್ಞಾನಿಕ ತಳಹದಿ ಅಂತ ನಾವು ಕರಿತೀವಿ. ಅದಕ್ಕಲ್ಲೇ ಜ್ಞಾನ ಅಂದರೆ ಅರಿಯೋದು, ಅದರ ಎಲ್ಲ ಮಗಲಲ್ಲಿ ಅರಿಯೋದು ಅಂತ. ಸುಜ್ಞಾನ ಅಂದರೆ ಇನ್ನೂ ಸುರಕ್ಷಿತವಾದದ್ದು, ಇನ್ನಷ್ಟು ಅದಕ್ಕಿಂತಲೂ ಮುಂದುವರೆದಂಥ ಜ್ಞಾನಕ್ಕೆ ಸುಜ್ಞಾನ ಅಂತ ಕರಿತೀವಿ. ವಿಜ್ಞಾನ ಅಂತ ಏನದಲ್ಲ, ಸುರಕ್ಷಿತ ಜ್ಞಾನಕ್ಕೆ ಸುಜ್ಞಾನಕ್ಕಿಂತಲೂ ಮುಂದುವರೆದದ್ದು. ವಿಜ್ಞಾನ ಅಂದರೆ ವಿಚಾರವುಳ್ಳ ಜ್ಞಾನ ಅಂತ, ಲಾಜಿಕಲ್ ಥಾಟ್ಸ್ ಅಂತ ಅರ್ಥ. ಅದಕ್ಕೆ ವಿಚಾರ ಶಕ್ತಿ ಭಾರಿ ಇಂಪಾರ್ಟೆಂಟ್ ಇದೆ. ಇವತ್ತು ಇಡೀ ದೇಶದ ಮುಂದೆ ಅದರ ಜರೂರತ್ ಇದೆ ಅನ್ನೋ ಕಾರಣಕ್ಕೆ ಸೊ ಈಗಾಗಲೇ ಇಂಥ ಸಭೆ ಆ ರೀತಿ ವಿಚಾರ ಮಾಡಬೇಕು. ನಾವು ವಿಚಾರ ಮಾಡಿ ಕ್ರಿಯೆ ರಂಗಕ್ಕೆ ಇಳಿಬೇಕು, ಕೆಲಸಕ್ಕೆ ಇಳಿಬೇಕು, ಪ್ರಾಕ್ಟಿಕಲ್ ಹೋಗಲೇಬೇಕು. ಹಳ್ಳಿ ಪಟ್ಟಣದಲ್ಲಿ ಜಾತಿ ವ್ಯವಸ್ಥೆ ಅಸ್ಪೃಶ್ಯತೆ ವಿರುದ್ಧ ಸಮಾನತೆಗಾಗಿ ಮತ್ತು ಸಮೃದ್ಧ ಜೀವನಕ್ಕಾಗಿ, ಆಮೇಲೆ ದಲಿತರು ಪ್ರತ್ಯೇಕವಾದಿಗಳಾಗಿ ವಿಚಾರ ಮಾಡೋದು ಬೇಡ.
ನಾವು ಯಾವುದೇ ಒಂದು ಸಮೂಹ, ಯಾವುದೇ ಒಂದು ಜಾತಿಯಿಂದ ಒಂದು ಜಾತಿಯವ್ರು ನಾವು ಉದ್ಧಾರ ಆಗ್ತಂದ್ರೆ ನಿಮ್ಮಪ್ಪ ಸತ್ತರು ನೀವು ಸಪ್ರೇಟ್ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ, ನಮ್ಮಪ್ಪ ಸತ್ತರು ಕೂಡ ಉದ್ಧಾರ ಆಗ್ಲಿಕ್ಕೆ ಆಗೋದಿಲ್ಲ ಅಂತ. ಒಂದು ಜಾತಿಯವರು ಉಳಿದ ಜಾತಿಯವ್ರನ್ನ ಬಿಟ್ಟು ನಾವಷ್ಟೇ ಉದ್ಧಾರ ಆಗ್ತಂದರೆ ಅದು ಹೈಲಿ ಇಂಪಾಸಿಬಲ್. ಯಾಕಂದರೆ ಇಂಡಿಯಾದ ಸಿಸ್ಟಮ್ ಹಂಗಿದೆ ಅಂತ. ಅದಕ್ಕೆ ಬಲಿಷ್ಠ ಜಾತಿಗಳ ವಿರುದ್ಧ, ಬಲಾಢ್ಯ ಜಾತಿಗಳ ವಿರುದ್ಧ, ಪ್ರಬಲ ಜಾತಿಗಳ ವಿರುದ್ಧ ದುರ್ಬಲ ಜಾತಿಗಳು, ಹಿಂದುಳಿದ ಜಾತಿಗಳು, ದಮನಿತ ಜಾತಿಗಳು ಒಗ್ಗೂಡಿ ಸರಿಯಾದ ಅವಲೋಕನ, ದೂರದೃಷ್ಟಿ ಇಟ್ಕೊಂಡು ಕಾರ್ಯಾಚರಣೆ ಮೂಲಕ, ಕ್ರಾಂತಿಕಾರಿ ಹೋರಾಟದ ಮೂಲಕ, ವಿಮೋಚನೆ ಚಳವಳಿ ಮೂಲಕ ನಾವು ಆ ಕಡೆ ಹೋಗೋದ್ರ ಮೂಲಕ ಅತಿ ದೊಡ್ಡ ಗೌರವವನ್ನು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಲ್ಲಿಸಬೇಕಾಗಿದೆ. ಸೊ.